ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗಿನ ತಿಂಡಿಗೆ ಖಾರ ಪೊಂಗಲ್ನ ಮಾಡಬೇಕು ಅಂತ ಮಾಡ್ತಾಯಿದ್ದೆ. ಅದನ್ನು ನಿಮಗೂ ಒಂದು ಸ್ವಲ್ಪ ಹೇಳಬೇಕು ಯಾವ ಥರ ಮಾಡೋದಂತ ಅಲ್ಲೇ ಇದು ವಿಡಿಯೋ ಮಾಡಿಕೊಂಡೆ. ಹಾಗೆ ಮೊದಲು ಅಕ್ಕಿ ಹಾಕಬೇಕು, ಆಮೇಲೆ ಅಕ್ಕಿ ಎಷ್ಟು ಹಾಕ್ಕೊಂಡಿರ್ತೀವೋ ಅದರ ಸಮ ಪ್ರಮಾಣನೇ ಹೆಸರುಬೇಳೆನೂ ಹಾಕ್ಕೋಬೇಕು. ನಾನು ಇಲ್ಲಿ ಒಂದು ಸ್ವಲ್ಪ ಅಕ್ಕಿ ದೀಡ್ ಬಟ್ಲ ಹಾಕಿದ್ದೀನಿ ಮತ್ತು ಹೆಸರುಬೇಳೆ 1 ಕಪ್ ಹಾಕಿದ್ದೀನಿ. ಆಮೇಲೆ ಅಕ್ಕಿ ಮತ್ತು ಹೆಸರುಬೇಳೆ ಎಷ್ಟಿರುತ್ತೋ ಅಷ್ಟು 2 ಪಟ್ಟು ನೀರು ಹಾಕಬೇಕು. ಅಂದರೆ ನಾನು ಇಲ್ಲಿ ಕೈ ಅಳತೆ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಹಾಕಿದರೆ ಆಯಿತು. ಮತ್ತು ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡ ನಂತರ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ಮತ್ತು ಅರ್ಶಿಣ ಪುಡಿ ಹಾಕಬೇಕು. ಮತ್ತು ಇಲ್ಲಾಂದರೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೋಬೇಕು. ಅದರಲ್ಲಿ ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಅದನ್ನ ಮರೆತ್ಬಿಟ್ಟೆ, ನೀವು ಹಾಕ್ಕೊಳ್ಳಿ. ಮತ್ತು ನಾನು ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೊತ್ತಂಬರಿ, ಲೆಮನ್ನು, ಶುಂಠಿ ಮತ್ತು ಮೆಣಸಿನ್ಕಾಳು, ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕೊಬ್ಬರಿ ಇವನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡು ಒಂದು ಬಾಣಲಿಗೆ ಎಣ್ಣೆ ಹಾಕಬೇಕು. 2 ಸ್ಪೂನ್ ಎಣ್ಣೆ ಹಾಕಿ ಅದರಲ್ಲಿ 1 ಸ್ಪೂನ್ ತುಪ್ಪ ಹಾಕಿ, ಅಂದರೆ ತುಪ್ಪ ಹಾಕಿದರೆ ಒಂದು ಸ್ವಲ್ಪ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡೆ. ಅದಕ್ಕೆ ಫಸ್ಟು ಮೆಣಸಿನ್ಕಾಳು ಹಾಕಬೇಕು, ನಂತರ ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊಬ್ಬರಿ ಕಟ್ ಮಾಡಿದ್ದು ಎಲ್ಲನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದಕ್ಕೆ ಶುಂಠಿ ಹಾಕಿದರೆ ಒಂದು ಟೇಸ್ಟ್ ಬೇರೆಯೇ ಬರುತ್ತೆ, ಅದಕ್ಕೆ ಶುಂಠಿ ಕಂಪಲ್ಸರಿ ಬೇಕು. ಮತ್ತು ಗೋಡಂಬಿ, ಡ್ರೈ ಫ್ರೂಟ್ಸ್ ಎಲ್ಲ ನಿಮ್ಗೆ ಇಷ್ಟ ಆಪ್ಷನ್ ಆಗಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ನನಗೆ ಅಷ್ಟೇನು ಬೇಡ ಅಂಥೇಳಿ ನಾ ಅಷ್ಟೇ ಸುಮ್ಮನೆ ಮುಂಜಾನೆ ತಿಂಡಿಗೆ ಮಾಡಬೇಕಾಗಿತ್ತಲ್ಲ, ಸೊ ಬೇಗ ಬೇಗ ಅದನ್ನ ಮಾಡಿಕೊಂಡೆ. ನಾ ಕರಿಬೇವನ್ನ ಲಾಸ್ಟಿಗೆ ಹಾಕಿದೆ, ಯಾಕಂದರೆ ಅದು ಸಿಡಿಯುತ್ತಲ್ಲ, ಸೊ ಅದಕ್ಕೆ ನಾ ಲಾಸ್ಟ್ ಹಾಕ್ಕೊಂಡೆ. ಚೆನ್ನಾಗಿ ಬಾಡಿಸ್ಕೊಂಡು ಒಂದು ಸ್ವಲ್ಪ ಕಂದು ಬಣ್ಣ ಬರೋ ಹತ್ರ ಬಾಡಿಸ್ಕೊಳ್ಳಿ. ಚೆನ್ನಾಗಿ ಇಷ್ಟು ಬಾಡಿದರೆ ಸಾಕು. ನೆಕ್ಸ್ಟು ಇಲ್ಲಿ ನಾ ಬೇಳೆ ಮತ್ತು ಅನ್ನ ಅದೆಲ್ಲ ಬೆಂದಿತ್ತು ನೋಡಿ. ನಾ ಇಷ್ಟ ಇದಕ್ಕೇನು ಜಾಸ್ತಿ ನೀರು ಹಾಕೋಕ್ಕೆ ಹೋಗಲಿಲ್ಲ. ಆಮೇಲೆ ಬೆಂದಮೇಲೆ ಒಂದು ಸ್ವಲ್ಪ, ಸೊ ನನಗೆ ಇನ್ನೊಂದು ಸ್ವಲ್ಪ ಇದು ತುಂಬಾ ತಿಕ್ಕಿತ್ತಂಥೇಳಿ 1 ಕಪ್ ನೀರು ಹಾಕ್ಕೊಂಡು, ಬಿಸಿ ನೀರು ಹಾಕಬೇಕು. ನಿಮ್ಗೆ ಅಷ್ಟೊಂದು ಗಟ್ಟಿ ತುಂಬಾ ಗಟ್ಟಿ ಬಂದಿರ್ತಾರೆ 1 ಕಪ್ ನೀರು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಅದನ್ನ ಆವಾಗಲೇ ಮಾಡಿಟ್ಟ ಒಗ್ಗರಣೆಯನ್ನು ಅದಕ್ಕೆ ಹಾಕಿದರೆ ಚೆನ್ನಾಗಿ ಹಾಕಿ ಚೆನ್ನಾಗಿ ತಿರ್ಕೊಂಡ್ರೆ ಆಯಿತು, ಖಾರ ಪೊಂಗಲ್ ರೆಡಿ ಆಯಿತು. ತುಂಬಾ ಟೇಸ್ಟಾಗಿತ್ತು. ನಾವು ಉಪ್ಪು ಮತ್ತು ಎಲ್ಲ ಖಾರ ಸರಿಯಾಗಿ ಹಾಕ್ಕೊಂಡಿದ್ದೆ. ಸೊ ನಮ್ಮ ಮತ್ತೆ ವಾಪಸ್ ಹಾಕೋಕ್ಕೆ ಹೋಗಲಿಲ್ಲ. ಮತ್ತೊಂದು ಸರಿ ನೋಡಿ ಆಮೇಲೆ ಹಾಕೋಬೋದು ನಡೀ. ಆಮೇಲೆ ಎಲ್ಲ ಕುದ್ಮೇಲೆ ಒಂದು ಸ್ವಲ್ಪ ಅರ್ಧ ಲೆಮನ್ ಕಟ್ ಮಾಡಿ ಹಾಕಿದೆ. ಲೆಮನ್ ಹಾಕಿದರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಸೊ ಅದಕ್ಕೆ ಲೆಮನ್ ಹಾಕಿ ನೋಡಿ, ಈ ಥರ ತಿಕ್ಕಾಗಿ ಎಷ್ಟು ಚೆನ್ನಾಗಿ ಖಾರ ಪೊಂಗಲ್ ರೆಡಿ ಆಯಿತು. ನೀವು ಒಂದ್ಸರಿ ಮಾಡ್ಕೊಂಡು ತಿಂದು ನೋಡಿ. Thank you.